ಓಕೆನಾ? ಎಲ್ಲ ನಮ್ಮ TMIS ಶಾಲೆಯ ಪೋಷಕರಿಗೆ ಹಾಗೂ ಎಲ್ಲ ನಮ್ಮ ಶಿಕ್ಷಕರಿಗೆ ಹಾಗೂ ಸಹ ಶಿಕ್ಷಕರಿಗೆ, ಅದೇ ರೀತಿ ಮಕ್ಕಳಿಗೆ ಎಲ್ಲರಿಗೂ ಶುಭ ಸಂಜೆ. ಅದೇ ರೀತಿ ಇವತ್ತು ನಾವು ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಸಹ ನಾವು ಪೋಷಕರ ಕ್ರೀಡೆಗಳನ್ನು ನಮ್ಮ ಒಂದು ಸಂಸ್ಥೆಯಲ್ಲಿ ಹಮ್ಮಿಕೊಂಡಿದ್ವು. ಇದಕ್ಕೆ ತುಂಬ ಅಂದರೆ ತುಂಬ ನಾನು ಮಾತುಗಳಲ್ಲಿ ಹೇಳಲಾರೆ. ಎಷ್ಟು ಒಂದು ಪೇರೆಂಟ್ಸು ಸಂತೋಷದಿಂದ ಎಲ್ಲರೂ ಅವರ ಒಂದು ಬಾಲ್ಯದ ಒಂದು ಆ ಒಂದು ವಯಸ್ಸಿಗೆ ಹೋಗ್ಬಿಟ್ಟಿದ್ರು ಎಲ್ಲರೂ. ಅವರು ನಾವು ಪೇರೆಂಟ್ಸು ಇದು ಅಂತಾನೆ ಮರ್ತು ಬಿಟ್ಟು ಇವತ್ತು ಏನು ಅವ್ರು ಇವತ್ತೊಂದು ಅದೇನದು ಏನ್ ಹೇಳ್ತಾರೆ, ಒಂದು ಮಳೆ ಬಂದ್ರೂನು ಅವ್ರ ಉತ್ಸಾಹದಿಂದ ಅವ್ರು ಎಷ್ಟು ಉತ್ಸುಕದಿಂದ ಅವ್ರು ಮಾಡಿದ್ದಾರೆ ಅಂತಂದ್ರೆ ನಾನದು ಮಾತುಗಳಲ್ಲಿ ಸೀರಿಯಸ್ ಆಗಿ ನಾನು ಹೇಳಕ್ಕಾಗಲ್ಲ. ಅದು ಎಕ್ಸ್ಪೀರಿಯನ್ಸ್ ಮಾಡಿದೆ ನಾನು. ಪ್ರತಿ ವರ್ಷಕ್ಕಿಂತ ಈ ವರ್ಷ ತುಂಬಾ ಅಂದ್ರೆ ತುಂಬಾ ಒಳ್ಳೆಯ ಒಂದು ಸ್ಪಂದನೆ ಮಾಡಿದ್ದಕ್ಕೆ ಎಲ್ಲ ಪೋಷಕರಿಗೂ ನಮ್ಮ ಶ್ರೀಮತಿ ರುಕ್ಮಿಣಿ ಕೃಷ್ಣಮೂರ್ತಿ ಚಾರಿಟಬಲ್ ಮತ್ತು ಎಜುಕೇಶನಲ್ ಟ್ರಸ್ಟ್ ವತಿಯಿಂದ ಸೆಕ್ರೆಟರಿ ಆದ ನಾನು, TM Madhumohan ಆದ ನಾನು, ನಿಮ್ಮೆಲ್ಲರಿಗೂ ನಾನು ತಲೆ ತಗ್ಗಿಸಿ ನಿಮಗೆ ನಾನು ಇದು ಹೇಳ್ತೀನಿ, ನಮಸ್ಕಾರ ಹೇಳ್ತೀನಿ ಎಲ್ರಿಗೂ. ಯಾಕೆ ಅಂದ್ರೆ ಪೋಷಕರೇ ಯಾವುದೇ ಒಂದು ಸಂಸ್ಥೆಗೆ ಒಂದು ಮೂಲ ಸ್ತಂಭ. ದೇವಸ್ಥಾನದ ಮುಂದೆ ಒಂದು ಧ್ವಜಸ್ತಂಭ ಹೆಂಗಿರತ್ತೋ ಅದೇ ರೀತಿ ಈ ಪ್ರತಿಯೊಂದು ವಿದ್ಯಾಸಂಸ್ಥೆಗೆ ಪೋಷಕರೇ ಒಂದು ಮೂಲ ಸ್ತಂಭ. ಆ ಒಂದು ಸ್ತಂಭ ಏನಿದೆ, ನಾವು ಈ 12 ವರ್ಷಗಳಿಂದ ಏನು ನಾವೊಂದು ಕ್ವಾಲಿಟಿ ಎಜುಕೇಶನ್ ಕೊಟ್ಟು ಏನು ನಮ್ಮ ಪೇರೆಂಟ್ಸನ್ನ ನಾವು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಮಾಡಿ ಅವರ ಒಂದು ಏನೆಲ್ಲ ಅವರ ಒಂದು ಇಷ್ಟಾರ್ಥಗಳು ಅಂದ್ರೆ ಮಕ್ಕಳ ಮೇಲೆ ಇರುವಂತ ಒಂದು ಆ ಒಂದು ನಂಬಿಕೆ, ಆ ನಂಬಿಕೆಯನ್ನ ನಾವು ಈ 12 ವರ್ಷನೂ ನಾವು ಪೂರೈಸ್ಕೊಂಡು ಬಂದಿದ್ದೀವಿ. ಯಾವುದೇ ರೀತಿಯಾದಂಥ ನಾವು ನಮ್ಮ ಪೇರೆಂಟ್ಸ್ಗೆ ಒಂದು ಮನಸ್ತಾಪಗಳನ್ನ ಕಲ್ಪಿಸದೆ ಪ್ರತಿಯೊಂದೂ ಆಗಿಂದಾಗ ಆಗಿಂದಾಗ ಪ್ರತಿಯೊಂದು ಮಾಡಿಕೊಂಡು ಅವರ ಒಂದು ಮನಸ್ಸನ್ನು ನಾವು ಗೆಲ್ತಾ ಬಂದಿದ್ವಿ. ಅದೇ ರೀತಿ ಇನ್ನು ಮುಂದಕ್ಕೂ ಮಾಡ್ತೀವಿ. ಮತ್ತು ಇವತ್ತು ಈ ಒಂದು ಪೋಷಕರ ಸಭೆಗೆ ಎಲ್ಲರೂ ಆಹ್ವಾನಿತರಾಗಿ ತುಂಬಾ ಒಂದು ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದೀರಾ. ಎಲ್ಲರಿಗೂ ನನ್ನ ಒಂದು bottom of my heart I am saying thanks. Thanks is a very small word. More than is there any word I will tell you parents, thank you for your kind Appreciation and kind support. Thank you. Thanks a lot. I will remember this for my lifetime. Thank you.
ಧನ್ಯವಾದ ಹೇಳ್ತಾ ಇದ್ದೀನಿ. ಬಟ್ ವಿಷಯ T.M.International School ಅಂದರೆ ನನ್ನ ಮಕ್ಕಳು LKGಯಿಂದ ಓದಿದ್ದಾರೆ. ಒಬ್ಬನು SS ಆಗಿ ಈಗ ಫಸ್ಟ್ PUC ಓದ್ತಾ ಇದ್ದಾನೆ. ಅಪ್ಪ, ಈ ಸ್ಕೂಲಲ್ಲಿ ಏನಂದ್ರಪ್ಪ ನಮ್ಗೆ ತುಂಬ ಇಷ್ಟ ಅಂದರೆ ಮಕ್ಕಳನ್ನು ಒಂದು ಗ್ರಾಹ್ಯದಲ್ಲಿ ಜವಾಬ್ದಾರಿಯಲ್ಲಿ ನಡೆಸ್ಕೊಳ್ಳೋದು ಮತ್ತು ಅವ್ರ ಫ್ರೆಂಡ್ಸ್ ಏನು ಮಾಡ್ತಾರೆ ಏನೋ ವರ್ಷಕ್ಕೊಂದ್ಸರಿ ಒಂದು ಪ್ರತಿ ಒಂದು ವರ್ಷ ಡೆವಲಪ್ ಆಗ್ತಾ ಇದೆ ಇಲ್ಲಿ. ಬಟ್ ಇಲ್ಲಿ ಈ T.M.International ನನ್ನಿಂದ ತುಂಬ ಧನ್ಯವಾದಗಳು. ಇದು ಇನ್ನೊಂದು ವಿಷಯ ಏನಪ್ಪ ಅಂದರೆ ಇಲ್ಲಿ ನಮ್ಮ ಮಗಳು ತನುಶ್ರೀ ಅಂತ 8 ಸ್ಟ್ಯಾಂಡರ್ಡು. ಈ ಮುಳಬಾಗಿಲು ತಾಲೂಕಲ್ಲಿ ಯಾರನ್ನು ಹೋಗಿದಾರೋ ಗೊತ್ತಿಲ್ಲ ನನಗೆ. ಬಟ್ ಪ್ರೈವೇಟ್ ಸ್ಕೂಲಲ್ಲಿ ಇನ್ ಸ್ಟೇಟ್ ಅವ್ರವರೆಗೂ ಟಚ್ ಮಾಡಿದ್ದಾರೆ, ಅಲ್ಲಿವರೆಗೂ ಕೂಡ ಫೋರ್ಸ್ವರೆಗೂ ಫೈಟ್ ಮಾಡಿದ್ದಾರೆ. ಅಲ್ಲಿ ಕ್ಲಬ್ಬು ಅವರೆಲ್ಲ ಪ್ರಾಕ್ಟೀಸ್ ಇರೋರೆಲ್ಲ ಬಂದಿರೋದು ಈ TM school. ನನ್ನಿಂದ ತುಂಬ ನಾನು ಇಷ್ಟ ಪೂರ್ತಿ ಮನಸ್ಫೂರ್ತಿಯಾಗಿ ಹೇಳಿ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಬಟ್ ಇದು ಎಲ್ಲೇನಿದೆಪ್ಪ, ಯಾಕಂದ್ರಪ್ಪ ಇಲ್ಲಿ ಸ್ಟಾಫ್ ಇದ್ದಾರೆ ಮೇಡಮ್ ಅವರು, ಕೆಲವರು ಸಂಬಳಕ್ಕೋಸ್ಕರ ಕೆಲಸ ಮಾಡ್ತಾರೆ. ಎಲ್ಲನ ಟೀಚರ್ ಹೋದ್ರೆ ಯಾವ ಸ್ಕೂಲ್ಗಳ ಹೆಸರು ಹೇಳಲ್ಲ ನಾನು. ಬಟ್ ಇಲ್ಲಿರೋ ಸ್ಟಾಫ್ ಮಾಸ್ಟ್ರು ಅವ್ರ ತಂಗಿನೋ ಅವ್ರ ಮನೆಯಲ್ಲಿ ಹೆಂಗಿರ್ತಾರೋ ಹಂಗೆ ಸ್ಟಾಫ್ ಇರ್ತಾರೆ. ಅವ್ರು ಕೂಡ ಅವರಂತ ಕಿಂಚ ನಮ್ಮ ಸ್ವಂತ ಸ್ಕೂಲ್ ಅನ್ನೋಂಥ ಪ್ರತಿಯೊಬ್ಬರಲ್ಲಿ ನಾನು ಒಂದು ಕೆಲಸ ಮಾಡಿದ್ದು ನೋಡಿದ್ದೀನಿ ಆ ಟೀಚರ್ಗೆ. ಆ ಟೀಚರು ಪ್ಲಸ್ ಮಧು ಮಾಸ್ಟರು ಅವ್ರ ಮೇಡಮ್ ಇರೋರಿಗೆ ಮೇಡಮ್ಗೆ ನಾನು ಎಲ್ಲ ಧನ್ಯವಾದಗಳು ಹೇಳ್ತೆ. ಈ TM ಇನ್ಸ್ಟಲಿಂದ ನಾನು ತುಂಬ ಆಶಿಸ್ತಾ ಇನ್ನು ಮುಂಚೆಗೆ ನೋಡ್ಬೇಕಂತ ಹೇಳ್ತಾ ನಾನು ಒಂದನ್ನು ಹೇಳ್ತಾ, ಇವತ್ತು ಗೇಮ್ ಅಪ್ಪ ಆಡಿದ್ರು ಅಪ್ಪ. ಇವಾಗ ಪೇರೆಂಟ್ಸಲ್ಲಿ ಲೇಡಿಗೆ ಅದು ವಾಲಿಬಾಲ್ ಬಾಲ್ ಟೈಪ್ ಅದು ಕೊಟ್ಟರು, ಕಬಡ್ಡಿ ಆಡಿಸಿದ್ರು, ಇದು ಹಗ್ಗದ ಎಳೆಯೋದು ಒಂದು ಎಳಿಸಿದ್ರು, ಒಳ್ಳೆ ಚೆನ್ನಾಗಿತ್ತು. ಮಧ್ಯಾಹ್ನ ಊಟನೂ ಸೂಪರ್ ಆಗಿತ್ತು. ಮೇಷ್ಟ್ರು ಏನದ್ರಲ್ಲಿನೂ ಅವರು ಇದಾಗಲ್ಲ, ಎಲ್ಲರಲ್ಲಿ ಇದಕ್ಕೆ ಈ ಮಧು ಮಾಸ್ಟರ್ಗೆ ನಾನು ತುಂಬ ಧನ್ಯವಾದಗಳು ಹೇಳ್ತಾ ಪೇರೆಂಟ್ಸ್ ಸಂತೋಷ ಮಾಡಿಸಿದ್ದಕ್ಕೆ.
ನೀವು ಬರೋವಾಗ ಒಳ್ಳೆ ಪೊಲಿಟಿಷಿಯನ್ ಬಂದಾಗ ಬಂದ್ರೆ
ಅದು ಗೊತ್ತಿಲ್ಲ ಏನೋ ಆಯ್ತು, ಓಕೆ ಮಾಡಿದ್ರು.
ಅದ್ರ ಬಗ್ಗೆ ಹೇಳಿ.
ಇಲ್ಲ ಪರವಾಗಿಲ್ಲ, ಹಂಗೇನಿಲ್ಲ, ಸ್ವಲ್ಪ ಹಿಂಗೆ ಹೊಸಾಗೆಲ್ಲ ಮಾತಾಡ್ತಿರೋದು, ಅದರಿಂದ ಹಂಗಿರ್ತೀನಿ. ಸರಿ, ಆಯ್ತು, thank you.
ಬಗ್ಗೆ ಮಾತಾಡಲ್ಲ.
ಹಾಂ, ಅದಕ್ಕೆ ಅದಾಗಿ ಇಲ್ಲ, ಹೇಳ್ತೆ ಹೇಳ್ತೆ.
ದಯವಿಟ್ಟು ಬನ್ನಿ
ಆ ರೀತಿ ಇಲ್ಲ ಅವರು.
ಇಲ್ಲಿ ಫಸ್ಟು ನಾನು ಬಂದುವಾಗ ಎಲ್ಲೋ ಹೋಗೋಣ ಅಂತ ವೈಟ್ ಪ್ಯಾಂಟು ವೈಟ್ ಶರ್ಟ್ ಹಾಕೊಂಡು ಬಂದೆ. ಇಲ್ಲೆಲ್ಲ ಜನರು ನೋಡಿದ್ರೆ ನನ್ನ ಮೇಲೆ ಮುಂದಸ್ ಬಂತು. ಆದ್ರೂ ಒಂದು ನೋಡೋಣ ಅಂತ ನೋಡಿದ್ರೆ ಯಾಕೆ ನನ್ಗಿನ್ನ ಟೈಮ್ ಇನ್ನೂ ಇದ್ದಿದ್ರೆ ಚೆನ್ನಾಗಿತ್ತು ಅಂತ ಅಷ್ಟು ತೃಪ್ತದಲ್ಲಿ ಚೆನ್ನಾಗಿದ್ದೀವಿ. ಎಲ್ಲರೂ ಕೂಡ ಒಬ್ರು ಕೂಡ ಹೋಗಿಲ್ಲ. ಅದಕ್ಕೆ ನಾನು ಮಧು ಮಾಸ್ಟರ್ಗೆ ಎಲ್ಲರನ್ನು ಸ್ವಲ್ಪ ಖುಷಿ ಮಾಡಿಸಿದ್ದಕ್ಕೆ, ಮಕ್ಕಳನ್ನೇ ನೋಡಿಲ್ಲ, ಅವ್ರ ಅಪ್ಪ ಅಮ್ಮನ ಕೂಡ ನೋಡಿ ಅವ್ರನ್ನ ಎಂಜಾಯ್ಮೆಂಟ್ ಕೊಟ್ಟಿದ್ದಕ್ಕೆ ನಿಮ್ಗೆ ಧನ್ಯವಾದಗಳು ಸರ್.
ಎಲ್ಲರಿಗೂ ನನ್ನ ನಮಸ್ಕಾರಗಳು, ಶುಭ ಸಂಜೆ. ಈ T.M.International School ಅಂತಂದ್ರೆ ಒಂದು ಒಳ್ಳೆ ನೇಚರ್ ಆಗಲಿ, ಟೀಚರ್ಸ್ ಆಗಲಿ ಒಳ್ಳೇದಾಗಿ ನಡ್ಕೊತಾರೆ. ಮಕ್ಕಳನ್ನ ಯಾವುದೇ ಒಂದು ರೀತಿ ಏನೂ ಪ್ರಾಬ್ಲಮ್ ಇಲ್ಲದೆ ಚೆನ್ನಾಗಿ ಅವ್ರ ಜವಾಬ್ದಾರಿಯಿಂದ ನೋಡ್ಕೊತಾರೆ. ಅದ್ರ ಬಿಟ್ಟರೆ ಎಲ್ಲ ಕೋಚಿಂಗು ಅಷ್ಟೇ, ಎಜುಕೇಷನ್ನು, ಸ್ಪೋಕನ್ ಇಂಗ್ಲೀಷು ಎಲ್ಲ ಕರೆಕ್ಟಾಗಿದೆ. ಮಕ್ಕಳು ವ್ಯಾನ್ ಸೌಲಭ್ಯ ಆಗಲಿ ಯಾವುದು ಏನು ಹೆಸರಿಡೋಷ್ಟಿಲ್ಲ, ಚೆನ್ನಾಗಿದೆ. ಗುಡ್ ಗುಡ್ ಟೀಚರ್ಸ್ ಆ್ಯಂಡ್ ಎಲ್ಲ ಗುಡ್ ಆಗಿದೆ.
ಇವತ್ತಿನ ಕಾರ್ಯಕ್ರಮ ಅಂತಂದ್ರೆ ನಮ್ಮ ಬಾಲ್ಯ ನಾವೇ ನೆನ್ಸ್ಕೊಂಡ್ವಿ. ಯಾವಾಗೋ ಸ್ಕೂಲ್ಗೆ ಹೋಗ್ತಾ ಇದ್ದಾಗ ಆಡ್ತಾ ಇದ್ದಿದ್ದು ಥ್ರೋ ಬಾಲು, ವಾಲಿಬಾಲ್ ಅದಂತೆಲ್ಲ. ಇವಾಗ ಆಡಿದ್ದಕ್ಕೆ ಸ್ವಲ್ಪ ಖುಷಿ ಆಯಿತು. Thanks ಹೇಳ್ತಾ ಇದ್ವಿ ಮಧು ಮೋಹನ್ ಸರ್ಗೆ, thanks ಹೇಳ್ತಾ ಇದ್ವಿ.
ನಮ್ಮ ಮಗಳು 8th standard ಓದ್ತಾ ಇದ್ದಾಳೆ, ಮಧುಮತಿ ಅಂತ. ನಾವು ಅವ್ರ ಪೇರೆಂಟ್ಸ್ ಆಗಿ ಇಲ್ಲಿಗೆ ಬಂದಿದ್ದೀವಿ. ಇವತ್ತು ಪೇರೆಂಟ್ಸ್ ಸ್ಪೋರ್ಟ್ಸ್ ತುಂಬಾನೇ ಎಂಜಾಯ್ ಮಾಡಿದ್ವಿ ಸರ್. ಲೇಡೀಸ್ಗೆ ಬೆಳಗ್ಗೆ ಎದ್ರೆ ಅಡುಗೆ ಮಾಡು, ಪಾತ್ರೆ ತೊಳಿ, ಬಟ್ಟೆ ಒಗಿ, ಮಕ್ಳಿಗೆ ಬಡಿಸು, ಗಂಡನಿಗೆ ಬಡಿಸು, ಅಷ್ಟೇ ಕೆಲಸ. 12 ವರ್ಷದಿಂದ ನಾನು ಇಲ್ಲಿ, ನನ್ನ ಮಗನೂ ಇದ್ದ, SSLC ಪಾಸಾಗಿ ಫಸ್ಟ್ PUಗೆ ಹೋಗಿದ್ದಾನೆ. ಈಗ ಮಗಳು, ಅವಳ್ದಿನ್ 3 ಇಯರ್ಸ್ ಇದೆ. 3 ಇಯರ್ಸ್ ಆಗೋದ್ಮೇಲೆ ಆಗೋಗುತ್ತಲ್ವಾ, ಆಮೇಲೆ ನಾವು ಎಲ್ಲಿ ಹೋಗೋದು, ಎಲ್ಲಿ ಗೇಮ್ಸ್ ಆಡೋದು ಅಂತ ನನಗೆ ಇವಾಗಲೇ ನನ್ನ ಮನ್ಸಿಗೆ ಅನಿಸ್ತಾ ಇದೆ. ಸೊ ಅಷ್ಟು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ದೀವಿ. ಗೆಲ್ತೀವೋ ಸೋಲ್ತೀವೋ ಅದು ಬೇರೆ ವಿಚಾರ. ಬಟ್ ಹುಮ್ಮಸ್ಸಾಗಿ ಬಂದು ನಮ್ಮ ಚೈಲ್ಡ್ಹುಡ್ಗೆ ಹೊರ್ಟೋದ್ವಿ ಸರ್ ನಾವು. ಎಷ್ಟು ಅದು ಯಾವಾಗಿಂದನೂ ಚೆನ್ನಾಗಿತ್ತು ಸರ್ ಗೇಮ್ಸ್ ಎಲ್ಲನೂ, ಊಟ ಆಗಲಿ, ಮ್ಯಾನೇಜ್ಮೆಂಟ್ ಆಗಲಿ, ತುಂಬಾ ಚೆನ್ನಾಗಿತ್ತು. ನಾನು ಹಾರ್ಟ್ಫುಲ್ TMIS secretary ಸರ್ಗೆ, ಮಧು ಸರ್ಗೆ, ಅವ್ರ ವೈಫ್ಗೆ, ಟೀಚರ್ಸ್ ಅಂತೂ ಸೂಪರ್ ಸರ್. ಮ್ಯಾನೇಜ್ಮೆಂಟಲ್ಲಿ ಎಲ್ಲಿ ಅಯ್ಯೋ ಎಲ್ಲಿ ಏನು ಯಾರಿಗೂ ಹೆಚ್ಚು ಕಡಿಮೆ ಆಗ್ದಂಗೆ ನೋಡ್ಕೊಂಡಿದ್ದಾರೆ ಟೀಚರ್ಸು. ಸೊ ನನ್ನ ಕಡೆಯಿಂದ ಟೀಚರ್ಸ್ಗೂ ಹಾಗೂ ಸರ್ಗೂ ತುಂಬ ತುಂಬ ಧನ್ಯವಾದಗಳು ಹೇಳ್ತೀವಿ sir. Thank you.
I'm not parents, I'm a child. Why I'm child I say? Today conduct the games. That why I child, not parents. Thank you, sir.
ಇಲ್ಲಿ ನನ್ನ ಮಗಳು 9th Kavesh ಅಂತ ಓದ್ತಾ ಇದ್ದಾಳೆ. ನಾನು 12 ವರ್ಷದಿಂದನೂ ಇಲ್ಲಿ ನನ್ನ ಮಗ ಭರತ್ ಇದ್ದಾನೆ. ಲಾಸ್ಟ್ ಇಯರ್ SSLC ಆಯಿತು. 12 ವರ್ಷದಿಂದ ಇಲ್ಲಿ ಒಂದು ಪೇರೆಂಟ್ ಆಗಿ ಇದ್ದೀನಿ. ಇಲ್ಲಿನ ವಾತಾವರಣ ಏನಂದರೆ, ಇಲ್ಲೊಂದು ಯಾವುದೇ ಒಂದು ಫಂಕ್ಷನ್ಸ್ ಬರಬೇಕಂದ್ರೆ ನಮ್ಮ ಊರಲ್ಲಿ ಸಂಕ್ರಾಂತಿ ಹಬ್ಬ, ಯುಗಾದಿ ಹಬ್ಬ ಯಾವ ರೀತಿ ಜಾಸ್ತಿ ಆಚರಣೆ ಮಾಡ್ತೀವೋ ಆ ರೀತಿ ಎಲ್ಲ ಟೀಚರ್ಸು ನಮ್ಮ ಸಾರು ಹಬ್ಬದ ವಾತಾವರಣ ಇಟ್ಕೊಂಡು ಎಲ್ಲ ಇಲ್ಲಿ ಆಚರಣೆ ಮಾಡ್ತಾರೆ. ಇಲ್ಲಿಗೆ ನಾವು ಊರು ಬಿಟ್ಟರೆ ಮತ್ತೆ ಇಲ್ಲಿನ ಫಂಕ್ಷನ್ ಮುಗಿಯುವವರೆಗೂ ಊರ ಕಡೆ ನಮ್ಮ ಗಮನನೇ ಬರಲ್ಲ, ಆ ರೀತಿ ಇರುತ್ತೆ ಇಲ್ಲಿ ವಾತಾವರಣ. ತುಂಬ ಚೆನ್ನಾಗೆಲ್ಲ ನೋಡ್ಕೊತಾ ಇದ್ದಾರೆ ನಮ್ಮ ಮಧುಮೋಹನ್ ಸರ್ ಅವರು. ಮತ್ತು ಇನ್ನೊಂದೇನೆಂದರೆ ಮಕ್ಕಳ ಬಗ್ಗೆ ತುಂಬ ಕಾಳಜಿ ವಹಿಸ್ತಾ ಇದ್ದಾರೆ. ಒಬ್ಬೊಬ್ಬರನ್ನು ಸ್ಪೆಷಲ್ ಆಗಿ ಇಟ್ಕೊಂಡು ನಿನ್ನೆ ವರ್ಷ ಫಸ್ಟ್ ಇಯರ್ ಅವ್ರದ್ದು ಏನೋ ಫಸ್ಟ್ ವರ್ಷ SSLC ಬೆಳಗ್ಗೆ 4 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ ಎಲ್ಲ ಟೀಚರ್ಸ್ ಅವರು ಪಾಪ ಯಾರು ನಾವು ಲೇಡಿ ಟೀಚರ್ಸು ಅಂತ ಅಂದ್ಕೊಳ್ಳಿಲ್ಲ, 11 ಗಂಟೆವರೆಗೂ ಕೂಡ ಪಾಠ ಮಾಡಿ ಎಲ್ಲರನ್ನೂ 100% ರಿಸಲ್ಟ್ ತಂದು ಕೊಟ್ಟರು ನಮ್ಮ ಟೀಚರ್ಸು, ನಮ್ಮ ಮಧುಮೋಹನ್ ಸರ್ ಅವರು. ಆ ಒಂದು ವಿಷಯದಲ್ಲಿ ತುಂಬ ಹೆಮ್ಮೆ ಆಯ್ತು ನಮಗೆಲ್ಲ ಪೇರೆಂಟ್ಸ್ಗೆ. ಇನ್ನು ಇವಾಗ ನನ್ನ ಮಗಳು ನೆಕ್ಸ್ಟ್ ಇಯರ್ SSLC ಆಗೋಗ್ತಾಳೆ. ಇವಾಗಿನಿಂದಾನೇ ನನಗೊಂದಷ್ಟು ಸಂಕಟ ಆಗ್ತಾ ಇದೆ, ಯಾಕಂದರೆ ಇಲ್ಲಿ ಬಿಟ್ಟು ಹೋಗ್ಬೇಕಲ್ಲ ಅಂದ್ಬಿಟ್ಟು. ಯಾಕಂದರೆ ಅಷ್ಟೊಂದು ವಾತಾವರಣ ಚೆನ್ನಾಗಿದೆ ಇಲ್ಲಿ.
ಚೆನ್ನಾಗಿದೆ. ಮಕ್ಕಳು ಯಾರೊಬ್ಬರನ್ನು ಹಿಂದೆ ಇವ್ರಿಗೆ ಸರಿ ಇಲ್ಲ ಅನ್ನೋಷ್ಟಿಲ್ಲ. ಅವರಷ್ಟಕ್ಕೆ ಅವರು ಅವರಷ್ಟಕ್ಕೆ ಅವರು ಚಾಲೆಂಜಾಗಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅದರ ಒಂದು ಫಲಿತಾಂಶ ನಮ್ಮ ಟೀಚರ್ಸಲ್ಲಿದೆ. ಎಲ್ಲ ಚೆನ್ನಾಗಿದ್ದಾರೆ ಇಲ್ಲಿ. ಎಲ್ಲ ಯಾವುದೂ ಇಲ್ಲಿ ಒಂದು ಸಂಶಯ ಇಲ್ಲ. ನಮ್ಮ ಸಾರ್ ಅವರು ಯಾರಾದರೂ ಸ್ವಲ್ಪ ಹಿಂದೆ ಇದ್ದರೆ ಅವರನ್ನು ಸ್ಪೆಷಲ್ಲಾಗಿ ಆಫೀಸ್ ರೂಮಲ್ಲಿ ಕೂರಿಸ್ಕೊಂಡು ಅವ್ನು ಸರಿ ಮಾಡ್ತಾ ಇದ್ದಾರೆ. ಮತ್ತು ಒಂದು ಇಲ್ಲಿನ ವಾತಾವರಣ, ಲಾಸ್ಟ್ ಇಯರು SLC exam ಮುಗಿದಾಗ ಇದೇ ಫೀಲ್ಡಲ್ಲಿ ಎಲ್ಲರೂ ಮಳೆಯಲ್ಲಿ ನೆಂದುಕೊಂಡು ನಮ್ಮ ಸ್ಟೂಡೆಂಟ್ಸ್ ಸಹ ಪೇರೆಂಟ್ಸ್ ಥರ ನಮ್ಮ ಸಾರ್ ಅವರು ಅವ್ರ ಜೊತೆ ಇಲ್ಲೇ ಕುಣಿದಾಡಿದ್ರು, ಟೀಚರ್ಸ್ ಎಲ್ಲ ಕುಣಿದಾಡಿದ್ರು. ಅದೆಲ್ಲ ನಮ್ಗೆ ಹೆಮ್ಮೆ ಥರ. ಈ ಒಂದು ಶಾಲೆಯಲ್ಲಿ ಓದಿಸ್ಬೇಕಂದ್ರೆ ನಮ್ಮ ಪುಣ್ಯ ಇರಬೇಕು ಅಂತ ನಾನು ಅನ್ಕೊತೀನಿ. ಎಲ್ಲ ಅಷ್ಟೇ ಚೆನ್ನಾಗಿದೆ, ಚೆನ್ನಾಗಿ ಓದ್ತಾ ಇದ್ದಾರೆ ಮಕ್ಕಳು.
ನಮಸ್ಕಾರ. TM international ಸ್ಕೂಲ್ನಲ್ಲಿ ಇವತ್ತು ಪೇರೆಂಟ್ಸ್ ಸ್ಪೋರ್ಟ್ಸ್ ಅಂತ ಹೇಳ್ಬಿಟ್ಟು ಅರೇಂಜ್ ಮಾಡಿದ್ರು. ತುಂಬ ತುಂಬ ಚೆನ್ನಾಗಿತ್ತು. ಇಲ್ಲಿ ಒಂಥರ ನಮ್ಮದು ಬ್ರ್ಯಾಂಡ್ ಇದ್ದಂಗೆ, ಏನಂದರೆ ಪುಷ್ಪ ಸಿನಿಮಾದಲ್ಲಿ ಹೇಳ್ತಾರೆ ಬ್ರ್ಯಾಂಡ್, ಆ ಥರ TMIS ಅಂತ. ತುಂಬ ತುಂಬ ಚೆನ್ನಾಗಿತ್ತು. ಎಲ್ಲ ನಮ್ಮ ಪೇರೆಂಟ್ಸ್ಗೂ, ನಮ್ಮ ಮಕ್ಕಳಿಗೂ, ಮತ್ತು ನಮ್ಮ ಮಧುಮೋಹನ್ ಸಾರು ಎಲ್ರಿಗೂ, ಇಲ್ಲಿ ಟೀಚರ್ಸ್ ಎಲ್ಲರೂ ತುಂಬ ಚೆನ್ನಾಗಿ ನಡ್ಸ್ಕೊಟ್ಟಿದ್ದಾರೆ. ತುಂಬ ತುಂಬ ಖುಷಿ ಆಯಿತು. ನಾವು ಭಾಗವಹಿಸಿದ್ವಿ. ಎಲ್ಲದರಲ್ಲೂ ಸೋತಿ ಹೋದೆ, ಆದರೂ ಕೆಲವೊಂದು ಕಡೆ ಬ್ರ್ಯಾಂಡ್ ಆಗಿ ಗೆದ್ದಿದ್ದೀನಿ. ಒಂದು ಪ್ರೈಸ್ ಆದರೂ ಬರುತ್ತೆ, ತಗೊಂಡು ಹೋಯ್ತೀನಿ ಮನೆಗೆ, ಬಿಡೋದಿಲ್ಲ.
ಹೆಸರು ವಜಾತುಲ್ಲಾ ಖಾನ್ ಅಂತ ಹೇಳ್ಬಿಟ್ಟು. ನನ್ನ ಮಗ TMS ಅಲ್ಲಿ UKGನಲ್ಲಿ ಓದ್ತಾ ಇದ್ದಾನೆ. ಅಹದುಲ್ಲಾ ಖಾನ್ ಅಂತ ಹೇಳ್ಬಿಟ್ಟು ಅವನ ಹೆಸರು. ಇವತ್ತಿಂದು ಪ್ರೋಗ್ರಾಮ್ ಏನಂದರೆ ಪೇರೆಂಟ್ಸ್ ಸ್ಪೋರ್ಟ್ಸ್ ಅಂತ ಹೇಳ್ಬಿಟ್ಟು ಒಳ್ಳೆ ಸೂಪರ್ ಆಗಿತ್ತು. ನಾವು ಆಡಿ ಒಂದು 20 ವರ್ಷ ಆಗಿತ್ತು ಸ್ಪೋರ್ಟ್ಸ್. ಇವತ್ತು ಆಡಿದ್ದೀವಿ, ಬಟ್ ಎಲ್ಲದರಲ್ಲೂ ಸೋತಿದ್ದೀವಿ. ಆದರೂ ನಮ್ಗೆ ಫುಲ್ ಖುಷಿ ಇದೆ ಆಡಿದ್ದಕ್ಕೆ. ಅದಕ್ಕೆ ನಾನು ಮಧು ಸರ್ ಅವ್ರಿಗೆ ತುಂಬ ಧನ್ಯವಾದನ ತಿಳಿಸ್ತೀನಿ. ಪ್ಲಸ್ ಇವತ್ತು ಮಾಡಿರುವಂಥ ಒಂದು ಪ್ರೋಗ್ರಾಮು ಎಲ್ಲರ ಮನಸ್ಸಲ್ಲಿರುತ್ತೆ. ಯಾಕಂದರೆ ಎಲ್ಲರೂ ಖುಷಿಯಾಗಿ ಆಡಿದ್ದಾರೆ, ಬಟ್ ಎಲ್ಲ ಮಣ್ಣಲ್ಲಿ ಹೊರಲಾಡ್ಬಿಟ್ಟಿದ್ದಾರೆ ಇವತ್ತು. ಹಂಗಿದ್ರೇನು ಹ್ಯಾಪಿಯಾಗಿ ಫೀಲ್ ಆಗ್ತಾ ಇದ್ದಾರೆ ಎಲ್ಲರೂ. ಸ್ಕೂಲ್ ಮಾತ್ರ ಸೂಪರ್. ಯಾರು ಸರ್ ಹೇಳಿ ಸರ್? ಹಾಂ, ಇನ್ನೊಂದಿತ್ತು ಕಪಲ್ಸ್ದು, ಅದು ತುಂಬ ಚೆನ್ನಾಗಿತ್ತು. ಯಾಕಂದರೆ ಎತ್ಕೊಂಡು ಓಡೋಕ್ಕಾಗಲಿಲ್ಲ ಯಾರ ಕೈನಲ್ಲೂ, ಆದ್ರೇನು ಕಷ್ಟಪಟ್ಟು ಎತ್ಕೊಂಡು ಓಡಾಡಿದ್ದಾರೆ. ಬಟ್ ಗೆಲ್ಲಕ್ಕಾಗಲಿಲ್ಲ ಯಾರ ಕೈನಲ್ಲೂ, ವೇಟ್ ಇರೋದ್ರಿಂದ. ಅದಕ್ಕೆ ಯಾರು ಫೀಲ್ ಆಗಿಲ್ಲ, ಇರಲಿ ಪರವಾಗಿಲ್ಲ. ಅದು ಮಾತ್ರ ಚೆನ್ನಾಗಿತ್ತು. ಎಲ್ಲ ಪ್ರೋಗ್ರಾಮು ಸೂಪರ್ ಆಗಿತ್ತು. ಇವತ್ತಿಂದು ಸ್ಪೋರ್ಟ್ಸ್ ಡೇ ಏನಿತ್ತು ಸೂಪರ್ ಆಗಿತ್ತು. ಅದಕ್ಕೆ ನಮ್ಮ ಮಧು ಸರ್ ಅವರಿಗೆ ನನ್ನ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ನಮಸ್ಕಾರ ಸರ್. ಓ ಚಪ್ಪಲ್ಲ.
ನನ್ನ ಹೆಸರು ಸಂತೋಷ್ ಕುಮಾರ್ ಅಂತ, ಉತ್ನೂರು ಗ್ರಾಮ ಪಂಚಾಯತಿ ಸದಸ್ಯರು, ದೊಡ್ಡಗುರ್ಕಿ ನಂದು. ನಮ್ಮ ಮಕ್ಕಳು ಸೇರಿಸಿದಾಗ ಇಲ್ಲಿ ನಮ್ಗೆ ಗೊತ್ತಿಲ್ಲ ಇಷ್ಟೊಂದು ಚೆನ್ನಾಗಿ ನಡೆಸ್ತಾರೆ, ಇಷ್ಟೊಂದು ಚೆನ್ನಾಗಿ ನೀಟಾಗಿ ನೋಡ್ಕೊಳ್ತಾರೆ ಮಕ್ಕಳನ್ನ ಅಂತ. ಆದರೆ ಇಲ್ಲಿ ಸೇರಿಸಿದ್ದು ನಮ್ಮ ಜಗದೀಶ್ ಅಂತ. ನಮ್ಮ ಜಗದೀಶ್ ನಮ್ಮ ಮಾವ ಅವರು ಇಲ್ಲೇ ಇದ್ದಾರೆ, ಅವರೇ ಸೇರಿಸಿದ್ದು ಫಸ್ಟು, ಇಲ್ಲಿ ಜಾಯಿನ್ ಮಾಡಿಸಿದ್ದು. ಈ ಸ್ಪೋರ್ಟ್ಸ್ ಅಂದರೆ ಏನು ಅಂತ ನನಗೆ ಗೊತ್ತಿಲ್ಲ. ನಾನು ಸುಮ್ಮನೆ ಜಾಸ್ತಿ ಸ್ಪೋರ್ಟ್ಸ್ ಆಡೋಕ್ಕೆ ಹೋಗಲ್ಲ. ಇವತ್ತು ಬಂದಿದ್ರೆ ಎಲ್ಲ ತೆಗೆಸ್ಕೊಂಡಿದ್ದೆ, ತೆಗಲ್ಸೋಕೆ ಮಾಡಿದ್ದೀರಾ, ಮಧು ಸಾರೇ ಮಾಡಿದ್ದಿಲ್ಲ ನನಗೆ. ನಾನು ಮಧು ಸರ್ಗೆ ಹೇಳ್ತೀನಿ, ಮಧು ಸರ್ ಮಾಡಿರೋದಕ್ಕೋಸ್ಕರ ಇಷ್ಟು ಮಾತ್ರ ಓಡಾಡಿದ್ದೀನಿ. ಯಾವತ್ತೂ ನಾನು ಇಷ್ಟು ಹತ್ರ ಬೆವರು ಸುರಿಸಿಲ್ಲ, ಆದರೆ ಇವತ್ತು ಬೆವರು ಸುರಿಸಿ ಸ್ವಲ್ಪ ಹೊತ್ತು ಆಡಿದ್ದೀವಿ. ತುಂಬ ಸಂತೋಷ ನಮಗೆ. ಈ ಸ್ಕೂಲ್ ಇನ್ನೂ ಮುಂದಕ್ಕೆ ಚೆನ್ನಾಗಾಗಲಿ ಅಂತ ಕೋರ್ತಾ ಇದ್ದೀನಿ. ಸಾಕು, ಇಷ್ಟು ಮಾತ್ರ ಮಾತಾಡೋಕೆ ಅವಕಾಶ ಮಾಡ್ಕೊಂಡು ಮಧು ಸರ್ಗೆ.
ಸ್ಪೋರ್ಟ್ಸು ಪ್ರತಿಯೊಂದು ಇಲ್ಲಿ. ಮತ್ತೆ ಮೊನ್ನೆ ಮುಂಚೆ ಒಂದ್ಸರಿ ವಿನ್ ಆಗಿದ್ದೀವಮ್ಮ, ಅದೇ ಸೆಕೆಂಡ್ರಿ ಆಯಿತಾ.
ಫಸ್ಟ್ ಪ್ಲೇಸ್.
ಫಸ್ಟ್ ಒಂದ್ಸರಿ ಮೊನ್ನೆ ಒಂದ್ಸರಿ ಪ್ರೋಗ್ರಾಮ್ ಮಾಡಿ ಸರ್, ಇದು ತರಕಾರಿ ಎಲ್ಲ ಸಂತೆ, ಚಿನ್ನದ ಸಂತೆ ಮಾಡಿದ್ರು. ಆ ಫಂಕ್ಷನ್ ಅಂತೂ ಇಡೀ ನಮ್ಮ ತಾಲೂಕಲ್ಲಿ ಎಲ್ಲಿ ಮಾಡಿಲ್ಲ, ಆ ಥರ ಮಾಡಿದ್ದಾರೆ. ಈ ಥರ ಮಾಡೋದಕ್ಕೆ ಮಧು ಸರ್ಗೆ ತುಂಬ ಧನ್ಯವಾದಗಳು. ನಿಲ್ಲಿಸ್ತಾ ಇದ್ದೀನಿ, ಸಾಕು ಸರ್.
ಸರ್ ನಮಸ್ತೆ. ನಮ್ಮ ಮಗು ದಿನೇಶ್ ಅಂತ ಈಗ ಸದ್ಯಕ್ಕೆ ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದಾರೆ. ಅವ್ರಿಗಿಂತ ಮೊದಲೇ ನಮ್ಮ ದೊಡ್ಡ ಮಗನಾದಂತಹ ಲೋಕೇಶ್ ಅಂತ ಇಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಫಸ್ಟ್ ಸೇರಿಸಿದ್ದು. ಆವತ್ತು ನಮಗೆ ಈ ಸ್ಕೂಲ್ ಬಗ್ಗೆ ಆಗಲಿ ಇಲ್ಲ ಈ ಥರ ಸ್ಪೋರ್ಟ್ಸ್ ಮೀಟಿಂಗು ಇದು ಇನ್ನೊಂದು ಏನೂ ಗೊತ್ತಿರಲಿಲ್ಲ. ಈ ಶಾಲೆಯಲ್ಲಿ ಪ್ರತಿ ವರ್ಷ ವರ್ಷವೂ ನಾವು ಅಲ್ಲಿಂದ ಬೇಸಿಂದ ಬಂದಿರೋರಾದ್ರಿಂದ ಈ ಶಾಲೆ ಬಗ್ಗೆ ಹೇಳಬೇಕು ಅಂದರೆ step by step, step by step ಯಾವ ಥರ ಅಪ್ಗ್ರೇಡ್ ಆಗ್ತಾ ಇದೆ ಅಂದರೆ, ನಾವು ಯಾವುದೇ ಒಂದು ಮೊಬೈಲಲ್ಲಿ ವರ್ಷನ್ ಯಾವ ಥರ ಚೇಂಜ್ ಆಗ್ತಾ ಇದೆಯೋ ಅದೇ ಥರ ಆಗ್ತಾ ಇದೆ. ಫಸ್ಟ್ ಎಜುಕೇಷನ್ ಮಾತ್ರ ಇದೆ ಅಂತ ನಾವು ತಿಳ್ಕೊಂಡಿದ್ವಿ, ಈಗ ಗೊತ್ತಾಗ್ತಾ ಇದೆ ಬರೀ ಎಜುಕೇಷನಲ್ಲ, ಮಕ್ಕಳ ಜೊತೆ ನಮ್ಮನ್ನು ಸಣ್ಣ ಮಕ್ಕಳು ಮಾಡಿ ಕೂಡ ಆಟ ಆಡಿಸ್ಬಿಡ್ತಾ ಇದ್ದಾರೆ. ನಮ್ಮ ಮಧು ಸರ್ ಅವ್ರನ್ನ ನಾವು ಹೊಗಳಬೇಕು ಯಾವ ಥರ ಅನ್ನೋದಕ್ಕೆ ನಮ್ಮ ಮಾತುಗಳಂತೂ ಸಾಕಾಗಲ್ಲ, ಯಾರಾದರೂ ಕವಿಗಳ ಮಾತುಗಳು ಬೇಕಾಗುತ್ತೆ. ಅಷ್ಟು ಎಜುಕೇಷನ್ ಆಗಲಿ ಇಲ್ಲ ಮಕ್ಕಳ ಬಗ್ಗೆ ಕಾಳಜಿ ಆಗಲಿ, ತುಂಬ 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 ಅವರ ಸ್ವಂತ ಮಕ್ಕಳಿಗೆ ಎಷ್ಟು ಕೇರ್ ತಗೋತಾರೋ ಅದೇ ಥರ ಕೇರ್ ತಗೊಂಡು ಒಂದು ಎಜುಕೇಷನ್ನಿಂದ ಹಿಡಿದು ಸ್ಪೋರ್ಟ್ಸ್ ಮೀಟಿಂದ ಹಿಡಿದು ವ್ಯಾನ್ಗಳಲ್ಲಿ ಮಕ್ಕಳನ್ನ ಕರೆಸೋದಾಗಲಿ ಕಳಿಸೋದಾಗಲಿ ಊರಿನ ತನಕ ತಲುಪಿಸಿದ ಮೇಲೆ ಅವ್ರ ಬಗ್ಗೆ ವಿಚಾರಣೆ ಆಗಲಿ ತುಂಬ ಕೇರ್ ತಗೊತಾರೆ. ಅದಕ್ಕಂತೂ ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಮಗಳು ಸೆಕೆಂಡ್ ಸ್ಟ್ಯಾಂಡರ್ಡು ಧೃತಿ ಅಂತ. ನಾನು ಫಸ್ಟು ಅಂತಂದರೆ ಸ್ಕೂಲ್ ಲೆವೆಲಲ್ಲಿ, ಕಾಲೇಜ್ ಲೆವೆಲಲ್ಲಿ ಸ್ಪೋರ್ಟ್ಸ್ ಆಲ್ಮೋಸ್ಟ್ ಆಡಿದ್ದೀನಿ ನಾನು, ಖೋಖೋ ಎಲ್ಲ. ಮತ್ತು ಅಷ್ಟೇ ಬಿಟ್ಬಿಟ್ಟೆ, ಮತ್ತೆ ಮದುವೆ ಆಯಿತು. ಬಟ್ ಫಸ್ಟ್ ಟೈಮ್ ಮತ್ತೆ ಅಲ್ಲಿ ಬಿಟ್ಟಿದ ಮೇಲೆ ಫಸ್ಟ್ ಟೈಮ್ ಇಲ್ಲಿ ಆಡಿದ್ದು ತುಂಬ ಖುಷಿ ಆಯಿತು ನನಗಂತೂ. ಏನಂತಂದರೆ ಸ್ಕೂಲ್ ಲೆವೆಲ್ ಮತ್ತೆ ನನಗೆ ನೆನಪಾಯಿತು. ತುಂಬ thanks T.M.International ಸ್ಕೂಲ್ಗೆ ತುಂಬ thanks ಹೇಳ್ತೀನಿ. ಮತ್ತು ಸರ್ಗೂ ಅಷ್ಟೇ ತುಂಬ ಧನ್ಯವಾದಗಳು, ತುಂಬ thanks sir. ಯಾಕಂತಂದರೆ ಮತ್ತೆ ಈ ಥರ ಆಡೋ ಅವಕಾಶ ಸಿಗತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಆದರೆ ಈ ಸತಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೆಲ್ಲರಿಗೂ ತುಂಬ thanks.
नमस्ते ಎಲ್ಲರಿಗೂ. मधु सर thanks, <laughs> हमारा बचपन याद दिलाया आज, क्योंकि हम लोग बहुत पहले ये सब छोड़ दिए थे, क्योंकि मेरा बच्चे का भी पहला साल है यहाँ पर, 6 में है, तो पहले दूसरी स्कूल में था, तो ऐसा एक्सपीरियंस कोई से स्कूल में भी नहीं हुआ हमना यहाँ दिए, उसके लिए thanks sir.
MIS Management, we sincerely thank all the parents for participating wholeheartedly. A big round of applause for you all. Now, I would like to call Sanjana from grade 10 for vote of thanks.
Good evening everyone, I am Sanjana from grade 10. It is with immense gratitude and joy that I stand here to thank everyone who has made today's Sports Day an indelible. First and foremost, I would like to thank our secretary Mr. Madhumohan sir, who put countless hours of effort into planning and executing this event. Thank you, sir. I would like to thank our President Mr. Sharmila ma'am for your generous support. Thank you, ma'am. Here thanks also to the parents who your concerned support, none of this would be possible. Thank you, my dear parents. I would like to thank my dear teachers and your tireless efforts is training, guiding and motivating our parents. Thank you, my dear teachers. Next, I would like to thank our non-teaching staff for your sublime support. Thank you. Thank you once again to everyone involved, and we hope to see you all again at next event. Thank you.
Hi, hello everyone. My name is Snehankita. I am from 10th. Today in our school they celebrated parent sports. All parents enjoyed a lot and they remembered their childhood days. It was very wonderful.